ಪ್ರಶ್ನೆ 3, ಕಲ್ಕತ್ತಾ, ಬಾಂಬೆ ಮತ್ತು ಮದ್ರಾಸ್ಗಳಲ್ಲಿ ವಿಶ್ವವಿದ್ಯಾನಿಲಯಗಳನ್ನ ಸ್ಥಾಪಿಸಿದವರು ಯಾರು? ಯಾವ ಬ್ರಿಟಿಷ್ ಅಧಿಕಾರಿ ಕಲ್ಕತ್ತಾ, ಬಾಂಬೆ ಮತ್ತು ಮದ್ರಾಸ್ಗಳಲ್ಲಿ ವಿಶ್ವವಿದ್ಯಾಲಯಗಳನ್ನ ಸ್ಥಾಪಿಸಿದರು ಅಂತ ಕೇಳಿದರೆ, ಇದು 2 ಸೆಪ್ಟೆಂಬರ್ 2021ರ ಕ್ವಶನ್ ಪೇಪರ್ ಅಲ್ಲಿ ಬಂದಿರುವಂತಹ ಪ್ರಶ್ನೆ ಮಕ್ಕಳೇ. ಆಪ್ಷನ್ಸ್ ನೋಡಿ. A Warren Hastings, option B William Bentinck, option C Lord Dalhousie, option D Thomas Munro. So correct answer ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಲಾರ್ಡ್ ಡಾಲ್ ಹೌಸಿ. ಶಿಕ್ಷಣ ಕ್ಷೇತ್ರದ ಸುಧಾರಣೆ, ಆಧುನಿಕ ಶಿಕ್ಷಣೀಕರಣ, ಇದರಲ್ಲಿ ನಿಮ್ಗೆ ಪ್ಯಾರಾಗ್ರಾಫ್ ಅಲ್ಲಿ ಇದರ ಆನ್ಸರ್ ಸಿಗುತ್ತೆ. ಬ್ರಿಟಿಷರು ಶಿಕ್ಷಣ ವ್ಯವಸ್ಥೆಯನ್ನ ಸುಧಾರಿಸಿದ್ರು ಅಲ್ವಾ? ಸೊ ಇಲ್ಲಿ ಅದರ ಪ್ರಕಾರ ಲಾರ್ಡ್ ಡಾಲ್ ಹೌಸಿ ಏನ್ ಮಾಡ್ತಾನೆ, ಕಲ್ಕತ್ತಾ, ಬಾಂಬೆ ಮತ್ತು ಮದ್ರಾಸ್ ಅಂದ್ರೆ ಈಗಿನ ಚೆನ್ನೈಗಳಲ್ಲಿ ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡ್ತಾನೆ.